Hello aspirants, welcome back to India for I A S. ಕನ್ನಡದಲ್ಲಿ ಕರೆಂಟ್ ಅಫೇರ್ಸ್ ಅನ್ನು ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ನಾವಿವತ್ತು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು Karnataka Menstrual Leave Policy twenty twenty five ಅಥವಾ ಕರ್ನಾಟಕದ ಮುಟ್ಟಿನ ರಜೆ ನೀತಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟ ಹಾಗೆ ಈ ವಿಡಿಯೋದಲ್ಲಿ. ಸೊ ಮೊದಲಿಗೆ ಕಾಂಟೆಕ್ಸ್ಟ್ ಅಥವಾ ಏನಕ್ಕೆ ಸುದ್ದಿನಲ್ಲಿತ್ತು ಅಂತ ನೋಡ್ತಾ ಬಂದಾಗ, ಇತ್ತೀಚೆಗೆ ಕರ್ನಾಟಕ ರಾಜ್ಯ ಸರ್ಕಾರವು ಸರ್ಕಾರಿ ಮತ್ತು ಖಾಸಗಿ ವಲಯಗಳೆರಡನ್ನೂ ಒಳಗೊಂಡಂತೆ ಎಲ್ಲಾ ಮಹಿಳಾ ಉದ್ಯೋಗಿಗಳಿಗೆ ವರ್ಷಕ್ಕೆ ಹನ್ನೆರಡು ದಿನಗಳ ಅಥವಾ ತಿಂಗಳಿಗೆ ಒಂದು ದಿನದಂತೆ ವೇತನ ಸಹಿತ ಮುಟ್ಟಿನ ರಜೆಯನ್ನ ಅನುಮೋದಿಸಿದ ಮೊದಲ ರಾಷ್ಟ್ರದ ಮೊದಲ ರಾಜ್ಯವಾಗಿ ಹೊರಹೊಮ್ಮೋದ್ರ ಮೂಲಕ ನ್ಯೂಸ್ನಲ್ಲಿತ್ತು. ಸೊ ಅದರಿಂದಾಗಿ ಏನಿದು ಮೆನ್ಸ್ಟ್ರಲ್ ಲೀವ್ ಪಾಲಿಸಿ ಅನ್ನುವಂಥದ್ದು ಮತ್ತು ಏನಕ್ಕಿದೆ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಮೊದಲ ರಾಜ್ಯ ಅನ್ನುವಂಥದ್ದು, ಇದರ ವಾದ ವಿವಾದಗಳು ಅಥವಾ ಈ ಒಂದು ಮುಟ್ಟಿನ ರಜೆಗೆ ಅಥವಾ ಮೆನ್ಸ್ಟ್ರಲ್ ಲೀವ್ ಪಾಲಿಸಿಗೆ ಸಂಬಂಧಪಟ್ಟಂತಹ ಮಾಹಿತಿ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಈ ಮುಟ್ಟಿನ ರಜೆ ಅನ್ನುವಂಥದ್ದು, ಮೆನ್ಸ್ಟ್ರಲ್ ಲೀವ್ ಅನ್ನುವಂಥದ್ದು ಏನು ಅಂತ ಬಂದಾಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಮಹಿಳೆ, ಅದರಲ್ಲೂ ಕೂಡ ವಯಸ್ಕ ಹೆಣ್ಣು ಮಗಳು ಅಥವಾ ವಯಸ್ಕ ಮಹಿಳೆಯರು ಸೊ ಒಂದು ಬಯೋಲಾಜಿಕಲ್ ಪ್ರೋಸೆಸ್ ಆಗಿ ಒಂದು ತಿಂಗಳಿಗೆ ಒಮ್ಮೆಯಂತೆ ಅವರು ಮುಟ್ಟಿಗೆ ಒಳಗಾಗುವಂತಹ ಅಥವಾ ಮೆನ್ಸ್ಟ್ರಲ್ಗೆ ಒಳಗಾಗುವಂತಹ ಪ್ರೋಸೆಸ್ ಇರುತ್ತೆ. ಅಂತಹ ಸಮಯದಲ್ಲಿ ಅವರು ತುಂಬಾನೇ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ತುಂಬಾನೇ ಕುಗ್ಗಿರ್ತಾರೆ ಅಥವಾ ಅಸ್ವಸ್ಥರಾಗಿರ್ತಾರೆ. ಅಂತಹ ಸಮಯದಲ್ಲಿ ಮಹಿಳೆಯರಿಗೆ ವಿಶ್ರಾಂತಿಯ ಅವಶ್ಯಕತೆ ಇರುತ್ತೆ ಅಥವಾ ಶುಚಿತ್ವದ ಒಂದು ಅವಶ್ಯಕತೆ ಇರುತ್ತೆ. ಈ ಅಂಶವನ್ನ ಮನಗಂಡಂತಹ ರಾಜ್ಯ ಸರ್ಕಾರ ಅನೇಕ ಲೈಕ್ ಏನೋ ಲೈಕ್ ಸ್ತ್ರೀ ರೋಗ ತಜ್ಞರಾಗಿರ್ಬೋದು, ಮನೋವೈದ್ಯರಾಗಿರ್ಬೋದು, ಪ್ರಾಧ್ಯಾಪಕರಾಗಿರ್ಬೋದು, ಉದ್ಯೋಗದಾತರು, ಉದ್ಯೋಗಿಗಳು ಅಥವಾ ಎನ್ ಜಿ ಒಗಳಿಗೆ ಅಥವಾ ಕಾರ್ಮಿಕ ಸಂಘಟನೆಗಳೊಂದಿಗೆ ಎಲ್ಲವೂ ಕೂಡ ಸಮಾಲೋಚನೆಯನ್ನು ಕೈಗೊಂಡು ಅವರಿಗೆ ಅಂದ್ರೆ ಮಹಿಳೆಯರಿಗೆ ತಿಂಗಳಿಗೆ ಒಮ್ಮೆಯಂತೆ ವೇತನ ಸಹಿತವಾದಂತಹ, ಅಂದ್ರೆ ಯಾವಾಗ ಮೆನ್ಸ್ಟ್ರಲ್ ಆಗಿರ್ತಾರೆ, ಯಾವಾಗ ಮುಟ್ಟಿಗೆ ಒಳಗಾಗಿರ್ತಾರೆ ಅಂತಹ ಸಮಯದಲ್ಲಿ ಅವರು ಕೆಲಸಕ್ಕೆ ಬರಬೇಕಾದಂತಹ ಅವಶ್ಯಕತೆ ಇರೋದಿಲ್ಲ. ಅಂಡ್ ಅದ್ರ ಜೊತೆಗೆ ಅವರಿಗೆ ವೇತನವನ್ನ ಕಟ್ಟುಕೊಡುವಂತಹ ಕೆಲಸವನ್ನ ಆಗುತ್ತೆ. ಅಂದ್ರೆ ವೇತನವನ್ನ ಪಾವತಿಸುವ ಮೂಲಕ ಒಂದು ರಜೆಯನ್ನು ಕೂಡ ಕೊಡಲಾಗುತ್ತೆ. ಇದನ್ನೇ ಮೆನ್ಸ್ಟ್ರಲ್ ಲೀವ್ ಅನ್ನುವಂತ ಕರೆಯುವಂಥದ್ದು ಅಥವಾ ಮುಟ್ಟಿನ ರಜೆ ಅಂತ ಕರೆಯುವಂಥದ್ದು. ಈ ನಡೆಯ ಮೂಲಕ ಅಂದ್ರೆ ಮಹಿ ಉದ್ಯೋಗಸ್ಥ ಮಹಿಳೆಯರಿಗೆ ಈ ಒಂದು ಮುಟ್ಟಿನ ರಜೆಯನ್ನ ತಿಂಗಳಿಗೆ ಒಂದು ಬಾರಿ ಮುಟ್ಟಿನ ರಜೆಯನ್ನ ಕೊಡೋದ್ರ ಮೂಲಕ ಮಹಿಳೆಯರಿಗೆ ಹೆಚ್ಚು ಉದ್ಯೋಗದಲ್ಲಿ ಪಾಲ್ಗೊಳ್ಳುವಂತೆ ಅಂತ ಅವರನ್ನು ಪ್ರೋತ್ಸಾಹಿಸುವಂಥದ್ದು ಮತ್ತು ಲಿಂಗ ಸೂಕ್ಷ್ಮವಾದಂತಹ ಒಂದು ಉದ್ಯೋಗದ ಸ್ಥಳವನ್ನ ಅಥವಾ ಒಂದು ಏನೋ ಪರಿಸರ ವ್ಯವಸ್ಥೆಯನ್ನ ಸೃಷ್ಟಿ ಮಾಡುವಂಥದ್ದು ರಾಜ್ಯ ಸರ್ಕಾರದ ಮುಖ್ಯ ಗುರಿ ಆಗಿರುತ್ತೆ. ಇನ್ನು ಅದರ ವ್ಯಾಪ್ತಿಯನ್ನ ನೋಡೋದಾದ್ರೆ ಯಾರೆಲ್ಲ ಈ ಉದ್ಯೋಗಿಗಳು ಈ ಒಂದು ಯೋಜನೆಯನ್ನ ಫಲಾನುಭವಿಗಳಾಗಬಹುದು ಅಂತ ನೋಡ್ತಾ ಬಂದಾಗ ಸರ್ಕಾರಿ ಮತ್ತು ಖಾಸಗಿ ವಲಯಗಳೆರಡಲ್ಲೂ ಕೂಡ ಇರುವಂತಹ ಉದ್ಯೋಗಿಗಳು ಯಾರಿದ್ದಾರೆ ಅಂದ್ರೆ ಸರ್ಕಾರಿ ಅಂದ್ರೆ ಸೇವೆಗಳು ಅಂತ ಬಂದಾಗ ಸರ್ಕಾರದ ರಂಗದಲ್ಲಿ ಅಥವಾ ಸಾರ್ವಜನಿಕ ಸೇವೆಯಲ್ಲಿ ಇರುವಂತಹ ಮಹಿಳಾ ಉದ್ಯೋಗಿಗಳು, ಅದರ ಜೊತೆಗೆ ಏನು ಖಾಸಗಿ ರಂಗದಲ್ಲಿರುವಂತಹ ಮಹಿಳೆಯರು ಎರಡೂ ಕೂಡ. ಮಹಿಳೆಯರು ಖಾಸಗಿ ವಲಯ ಅಂತ ಬಂದಾಗ ಲೈಕ್ ಪ್ರೈವೇಟ್ ಏನು ಇನ್ಸ್ಟಿಟ್ಯೂಷನ್ಗಳಾಗಿರ್ಬೋದು ಅಥವಾ ಏನು ಎಂ ಎನ್ ಸಿಗಳಾಗಿರ್ಬೋದು, ಗಾರ್ಮೆಂಟ್ಸ್ಗಳಾಗಿರ್ಬೋದು, ಈ ರೀತಿಯಾಗಿ ಖಾಸಗಿ ವಲಯದಲ್ಲಿರುವಂತಹ ಮಹಿಳೆಯರು ಎರಡೂ ಕೂಡ ತಿಂಗಳಿಗೆ ಒಮ್ಮೆಯಂತೆ ಈ ಒಂದು ಯೋಜನೆಯ ಒಂದು ಫಲಾನುಭವಿಯನ್ನ ಅಥವಾ ಒಂದು ಯೋಜನೆಯ ಒಂದು ಪ್ರಯೋಜನತ್ವವನ್ನ ಪಡಿತಾ ಬರ್ಬೋದು.
ವರ್ಷಕ್ಕೆ ಹನ್ನೆರಡು ದಿನಗಳಿರುತ್ತೆ, ಅದು ತಿಂಗಳಿಗೆ ಒಂದು ದಿನದಂತೆ ಕೊಡಲಾಗುತ್ತೆ. ಇದನ್ನ ಮುಂದೆ ಕ್ಯಾರಿ ಓವರ್ ಮಾಡೋದಿಕ್ಕಾಗಲ್ಲ. ಅಂದ್ರೆ ಆ ತಿಂಗಳಲ್ಲಿ ಆ ದಿನವನ್ನು ಮಾತ್ರವೇ, ಅಂದ್ರೆ ಮುಟ್ಟಿನ ದಿನದಂದೇ ರಜವನ್ನು ತೆಗೆದುಕೊಳ್ಳಬೇಕು. ಇದನ್ನ ಸಿಕ್ ಲೀವ್ಗಳು ಅಂತ ನಾವೇನ್ ಕರಿತೀವಿ, ಆ ರೀತಿಯಾಗಿ ವರ್ಷಕ್ಕೆ ಅದನ್ನ ಕ್ಯಾರಿ ಓವರ್ ಮಾಡೋ ರೀತಿಯಲ್ಲಿ ಇರಲಿಲ್ಲ. ಮತ್ತು ಈ ಒಂದು ಮುಟ್ಟಿನ ರಜೆಯನ್ನು ಪಡೆಯೋದಕ್ಕೆ ಯಾವುದೇ ರೀತಿಯಾದಂತಹ ಮೆಡಿಕಲ್ ಸರ್ಟಿಫಿಕೇಟ್ಗಳು ಅಥವಾ ಮೆಡಿಕಲ್ ಏನೋ ಲೈಕ್ ಏನೋ ಪ್ರೋಸೆಸ್ ಏನು ಬೇಕಾ ಅವಶ್ಯಕತೆ ಇರೋದಿಲ್ಲ. ಕೇವಲ ಬಾಯ್ಮಾತಿನ ಮೂಲಕ ಹೇಳೋದ್ರ ಮೂಲಕ ಒಂದು ರಜೆಯನ್ನು ಪಡಿತಾ ಬರಬಹುದು. ಹದಿನೆಂಟು ವರ್ಷದಿಂದ ಐವತ್ತೆರಡು ವರ್ಷದ ಏಜ್ ಗ್ಯಾಪ್ ಏನಿದೆ, ಈ ವರ್ಷದ ಈ ಒಂದು ವರ್ಷದಲ್ಲಿರುವಂತಹ ಅಂದ್ರೆ ಈ ಒಂದು ವಯಸ್ಸಿನ ಮಹಿಳೆಯರು ಈ ಒಂದು ಯೋಜನೆಯ ಪ್ರಯೋಜನವನ್ನ ಪಡೆ. ಇನ್ನು ಭಾರತದಲ್ಲಿ ಒಂದು ಮುಟ್ಟಿನ ರಜೆ ನೀತಿ ಅಥವಾ ಮೆನ್ಸ್ಟ್ರಲ್ ಲೀವ್ಗೆ ಏನಾದರೂ ಸಂಬಂಧಪಟ್ಟ ಹಾಗೆ ಕಾನೂನುಗಳು ಇದೆಯಾ ಅಂತ ನೋಡ್ತಾ ಬಂದಾಗ, ರಾಷ್ಟ್ರೀಯ ಮಟ್ಟದಲ್ಲಿ ನೋಡ್ತಾ ಬಂದಾಗ ಪ್ರಸ್ತುತ ಯಾವುದೇ ಈ ಒಂದು ರಾಷ್ಟ್ರೀಯ ಕಾನೂನು ಅನ್ನುವಂಥದ್ದು ಅಥವಾ ನ್ಯಾಷನಲ್ ಲಾ ಅನ್ನುವಂಥದ್ದು ರೂಪಿತವಾಗಿಲ್ಲ. ಸೊ ಕರಡು ಅನ್ನುವಂಥದ್ದು ಅಥವಾ ಒಂದು ಮುಟ್ಟಿನ ನೈರ್ಮಲ್ಯ ನೀತಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ಕರಡು ಮಸೂದೆಯನ್ನು ಕೂಡ ಅದನ್ನ ಲೈಕ್ ರೂಪಣೆ ಮಾಡಲಾಗಿದೆ. ಬಟ್ ಅದಿನ್ನು ಡಿಬೇಟ್ ಅದು ಅದಿನ್ನು ಕೂಡ ಕಾನೂನು ಆಗುವಂತಹ ಹಂತದಲ್ಲಿಲ್ಲ. ಸೊ ಅದರಿಂದಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ಮಹಿಳೆಯರ ಈ ಒಂದು ಮುಟ್ಟಿನ ರಜೆ ನೀತಿಗೆ ಸಂಬಂಧಪಟ್ಟಾಗ ಯಾವುದೇ ರೀತಿಯಾದಂತಹ ಕಾನೂನುಗಳಿಲ್ಲ. ಇನ್ನು ರಾಜ್ಯ ಮಟ್ಟದಲ್ಲಿ ನೋಡೋದಾದ್ರೆ, ಇನ್ನು ರಾಜ್ಯವಾರುಗಳು ಬಂದಾಗ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಿಹಾರ ಸರ್ಕಾರ ಸರ್ಕಾರಿ ಉದ್ಯೋಗಿಗಳಿಗೆ ಅಂದ್ರೆ ಪಬ್ಲಿಕ್ ಸೆಕ್ಟರ್ನಲ್ಲಿರುವಂತಹ ಉದ್ಯೋಗಿಗಳಿಗೆ ಮಾಸಿಕವಾಗಿ ಎರಡು ದಿನಗಳಂತೆ ಒಂದು ಪೇಯ್ಡ್ ಲೀವ್ ಅನ್ನ ಕೊಡ್ತಾ ಬಂದಿದೆ. ಅದರ ಜೊತೆಗೆ ಏನು ಕೇರಳ ರಾಜ್ಯ ಬಂದು ಉನ್ನತ ಶಿಕ್ಷಣ ಇಲಾಖೆಯ ಅಡಿಯಲ್ಲಿರುವಂತಹ ಎಲ್ಲ ರಾಜ್ಯ ವಿಶ್ವವಿದ್ಯಾನಿಲಯಗಳಲ್ಲಿರುವಂತಹ ಮಹಿಳಾ ವಿದ್ಯಾರ್ಥಿಗಳಿಗೆ ಒಂದು ರಜೆಯನ್ನ ಒಂದು ರಜೆಯನ್ನ ಅಂದ್ರೆ ಮಹಿಳಾ ಏನು ಈ ಮುಟ್ಟಿನ ಒಂದು ಒಂದು ರಜೆಯನ್ನ ತಿಂಗಳಿಗೆ ಒಂದು ಬಾರಿಯಂತೆ ಕೊಡಲಾಗಿದೆ. ಇದು ನಮಗೆ ಕರ್ನಾಟಕ ಹೊರತುಪಡಿಸಿ ಇತರೆ ರಾಜ್ಯಗಳಲ್ಲಿ ಇರುವಂತಹ ಒಂದು ಮುಟ್ಟಿನ ರಜೆ ನೀತಿಯ ಒಂದು ಸ್ಥಿತಿಗತಿ. ಇನ್ನು ಖಾಸಗಿ ವಲಯಗಳು ಬಂದಾಗ ನಿಮ್ಗೆ ಗೊತ್ತಿರೋ ಹಾಗೆ ಝೊಮ್ಯಾಟೊ ಆಗಿರ್ಬೋದು, ಸ್ವಿಗ್ಗಿ, ಬೈಜೂಸ್ ಅಥವಾ ಲೈಕ್ ಈ ಅನೇಕ ಸಂಸ್ಥೆಗಳು, ಈ ಆಲ್ರೆಡಿ ಎಮ್ ಎನ್ ಸಿಗಳು ಇದೇ ರೀತಿಯಾದಂತಹ ಒಂದು ಮೆನ್ಸ್ಟ್ರಲ್ ಪೇಯ್ಡ್ ಲೀವ್ ಅನ್ನು ಕೂಡ ಆ ಕಂಪನಿಗಳು ಕೊಡ್ತಾ ಬಂದಿದ್ದಾವೆ. ಸೊ ಇದು ಖಾಸಗಿ ವಲಯದ ಉಪಕ್ರಮಗಳಾಗಿರ್ತವೆ. ಇದು ಒಂದು ಮುಟ್ಟಿನ ರಜೆ ಅಥವಾ ಮೆನ್ಸ್ಟ್ರಲ್ ಲೀವ್ಗಳಾಗಿರ್ತದೆ. ಅಂಡ್ ಇದಕ್ಕೆ ಕೆಲವು ಸಲ ಈಗ ಸಾರ್ವಜನಿಕ ರಂಗದಲ್ಲಿ ವಾದ ಮತ್ತು ಪರವಾದಂತಹ ವಾದಗಳು ಮತ್ತು ವಿರೋಧವಾದಂತಹ ವಾದಗಳು ಎರಡೂ ಕೂಡ ಬಂದಿದೆ. ಅದಕ್ಕೆ ಪರವಾದ ವಾದಗಳು ಏನೇನು ನೋಡ್ತಾ ಬಂದಾಗ, ಅಂದ್ರೆ ಏನಕ್ಕೆ ಕೊಡಬೇಕು ಮಹಿಳೆಯರಿಗೆ ಈ ಒಂದು ತಿಂಗಳಿಗೆ ಒಂದು ಬಾರಿಯಂತೆ ಮುಟ್ಟಿನ ನೀತಿ ಅಥವಾ ಈ ಒಂದು ಮುಟ್ಟಿನ ರಜೆ ನೀತಿಯನ್ನು ಏನಕ್ಕೆ ಕೊಡಬೇಕು ಅನ್ನುವಂತಹ ಅದರ ಪರವಾಗಿರುವಂತಹ ವಾದಗಳು ಯಾವ್ಯಾವು ಅಂತ ಬಂದಾಗ ಮುಖ್ಯವಾಗಿ ಕಾಣಿಸುವಂಥದ್ದು ಲಿಂಗ ಸೂಕ್ಷ್ಮತೆ ಅನ್ನುವಂಥದ್ದು, ಅಂದ್ರೆ ಜೆಂಡರ್ ಸೆನ್ಸಿಟಿವಿಟಿನ ಕರಿತೀವಿ. ಯಾಕಂದ್ರೆ ಮಹಿಳೆಯರು ಆ ಮುಟ್ಟಿನ ದಿನದಲ್ಲಿ ದೈಹಿಕವಾಗಿ ಮಾನಸಿಕವಾಗಿ ತುಂಬಾನೇ ಕುಗ್ಗಿರ್ತಾರೆ, ತುಂಬಾನೇ ವಿಶ್ರಾಂತಿಯ ಅವಶ್ಯಕತೆ ಇರುತ್ತೆ, ಮಾನಸಿಕವಾಗಿ ತುಂಬಾ ತೊಳಲಾಟದಲ್ಲಿ ಇರ್ತಾರೆ. ಅಂತಹ ಸಮಯದಲ್ಲಿ ಹೆಚ್ಚಿನ ಒಂದು ಪ್ರೊಡಕ್ಟಿವಿಟಿಯನ್ನ ಅಥವಾ ಉದ್ಯೋಗದ ಮೇಲೆ ಹೆಚ್ಚಿನ ಒಂದು ಗಮನವನ್ನ ಕೊಡೋದಿಕ್ಕಾಗಲ್ಲ, ಶುಚಿತ್ವದ ಒಂದು ಅವಶ್ಯಕತೆ ಇರುತ್ತೆ. ಅಂತಹ ಸಮಯದಲ್ಲಿ ಕೆಲಸದ ಮೇಲೆ ಹೆಚ್ಚಿನ ಒಂದು ಗಮನವನ್ನ ಹರಿಸೋದಿಕ್ಕಾಗಲ್ಲ. ಅದರಿಂದಾಗಿ ಅವರಿಗೆ ವಿಶ್ರಾಂತಿಯನ್ನು ಕೊಡೋದ್ರ ಮೂಲಕ ಆ ಶುಚಿತ್ವವನ್ನು ಕಾಪಾಡೋದಕ್ಕೆ ಅವರಿಗೆ ಅವಕಾಶವನ್ನು ಮಾಡಿಕೊಡೋದ್ರ ಮೂಲಕ ಒಂದು ಲಿಂಗ ಸೂಕ್ಷ್ಮವಾದಂತಹ ಒಂದು ವ್ಯವಸ್ಥೆಯನ್ನು ಕಟ್ಟಿಕೊಡುವಂಥದ್ದು ಪರವಾದ ವಾದ ಆಗಿರುತ್ತೆ. ಅಂಡ್ ಮುಟ್ಟಿನ ಆರೋಗ್ಯ ಅನ್ನುವಂಥದ್ದು ಅಥವಾ ಮೆನ್ಸ್ಟ್ರಲ್ ಅನ್ನುವಂಥದ್ದು ಟಬೂ ಆಗಿದೆ. ಈಗಲೂ ಕೂಡ ಕೆಲವು ಜನರಲ್ಲಿ ಅದನ್ನ ನೆಗೆಟಿವ್ ಆಗಿ ಅಥವಾ ತುಂಬಾ ಅಸೂಕ್ಷ್ಮವಾದಂತಹ ಅನಾರೋಗ್ಯವಾದಂತಹ ಒಂದು ಥಾಟ್ ಅಂದ್ಕೊಂಡಿರ್ತಾರೆ. ಅದನ್ನೆಲ್ಲವನ್ನು ಕೂಡ ಕಡಿದು ಹಾಕಿ ಮೆನ್ಸ್ಟ್ರಲ್ ಅನ್ನುವಂಥದ್ದು ಕೇವಲ ಒಂದು ಜೈವಿಕವಾದಂತಹ ದೈಹಿಕವಾದಂತಹ ಒಂದು ಪ್ರೋಸೆಸ್, ಅದನ್ನು ನಾವೆಲ್ಲರೂ ಕೂಡ ಒಪ್ಕೋಬೇಕಾದಂತಹ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಳಬಹುದು ಅನ್ನುವಂಥದ್ದು ವಾದ ಆಗಿರ್ಬೋದು. ಈ ಮುಟ್ಟಿನ ರಜೆಯನ್ನು ಕೊಡೋದ್ರಿಂದಾಗಿ ಅವರಿಗೆ ನೆಕ್ಸ್ಟ್ ಡೇ ಅವ್ರಿಗೆ ಉತ್ಪಾದಕತೆ ಅಂದ್ರೆ ಲೈಕ್ ಏನು ಕೆಲಸದ ಸಮಯದಲ್ಲಿನ ಕೆಲಸಕ್ಕೆ ಸಂಬಂಧಪಟ್ಟ ಹಾಗೆ ಉತ್ಪಾದಕತೆ ಆಗಿರ್ಬೋದು, ಯೋಗಕ್ಷೇಮವಾಗಿರ್ಬೋದು, ಇವೆರಡೂ ಕೂಡ ಸುಧಾರಿಸುತ್ತೆ ಅನ್ನುವಂಥದ್ದು. ಅಂಡ್ ಆರೋಗ್ಯ ಮತ್ತು ಮಾನವ ಹಕ್ಕುಗಳ ದೃಷ್ಟಿಯಿಂದ ನೋಡ್ತಾ ಬಂದಾಗ ಮಹಿಳಾ ಉದ್ಯೋಗಿಗಳಿಗೆ ಈ ಒಂದು ಮುಟ್ಟಿನ ರಜೆಯನ್ನು ಕೊಡೋದ್ರ ಮೂಲಕ ಮಾನವ ಹಕ್ಕುಗಳನ್ನ ಸ್ಥಾಪಿಸಿದ ಹಾಗಾಗತ್ತೆ. ಅಂಡ್ ಮಹಿಳೆಯರನ್ನ ಹೆಚ್ಚು ಉದ್ಯೋಗದಲ್ಲಿ ತೊಡೆದುಕೊಳ್ಳುವಂತೆ ತೊಡಗಿಸಿಕೊಳ್ಳುವಂತೆ ಅವರಿಗೆ ಪ್ರೋತ್ಸಾಹವನ್ನು ದೊರಕಿಸಿಕೊಟ್ಟ ಹಾಗಾಗತ್ತೆ. ಅಂಡ್ ಉದ್ಯೋಗಸ್ಥ ಮಹಿಳೆಯರಿಗೆ ಹೆಚ್ಚಿನ ಒಂದು ಬೆಂಬಲವನ್ನ ಅಧಿಕಾರವನ್ನ ನೀಡಿದಂತಹ ಒಂದು ಆಗತ್ತೆ. ಅಂಡ್ ಜಾಗತಿಕವಾಗಿಯೂ ಕೂಡ ಸ್ಪೇನ್ ಆಗಿರ್ಬೋದು, ಜಪಾನ್ ಆಗಿರ್ಬೋದು, ಸೌತ್ ಕೊರಿಯಾ ರಾಷ್ಟ್ರಗಳು, ಅದರ್ ರಾಷ್ಟ್ರಗಳು ಆಲ್ರೆಡಿ ಈ ರೀತಿಯಾದಂತಹ ಪ್ರೋಸೆಸ್ಗಳನ್ನ ಅಥವಾ ಈ ರೀತಿಯಾದಂತಹ ಒಂದು ಮೆನ್ಸ್ಟ್ರಲ್ ಲೀವ್ಗಳನ್ನ ಕೊಡೋದ್ರ ಮೂಲಕ ಒಂದು ಯಶಸ್ವಿ ಒಂದು ಉಪಕ್ರಮವನ್ನು ಅಳ ಅಳವಡಿಸ್ಕೊಂಡಿದ್ದಾವೆ. ಇವೆಲ್ಲವೂ ಕೂಡ ಈ ಒಂದು ಮುಟ್ಟಿನ ರಜೆಗೆ ಅಥವಾ ಮೆನ್ಸ್ಟ್ರಲ್ ಲೀವ್ಗೆ ಇರುವಂತಹಗಳಾಗಿರ್ತವೆ. ಇನ್ನು ಮುಟ್ಟಿನ ರಜೆಗೆ ಸಂಬಂಧಪಟ್ಟಂತಹ ಟೀಕೆಗಳು ಅಥವಾ ವಿರೋಧವಾದ ವಾದಗಳು ವಾದಗಳು ಯಾವ್ಯಾವು ಅಂತ ಬಂದಾಗ ರಜೆಯ ಅಸಮರ್ಪಕತೆ ಅಂತ ಕರಿತೀವಿ. ಮುಟ್ಟು ಅನ್ನುವಂಥದ್ದು ಕೇವಲ ಒಂದು ದಿನಕ್ಕೆ ಸಂಬಂಧಪಟ್ಟಿದ್ದಿಲ್ಲ, ಎರಡರಿಂದ ಮೂರು ದಿನಗಳವರೆಗೆ ಈ ಒಂದು ಪ್ರೋಸೆಸ್ ಅಂದ್ರೆ ಈ ಒಂದು ಅಸ್ವಸ್ಥತೆಯಲ್ಲಿ ಈ ಒಂದು ಯಾತನೆಯಲ್ಲಿ ಇರ್ತಾರೆ. ಸೊ ಅದರಿಂದಾಗಿ ಅವರಿಗೆ ಒಂದು ದಿನದ ರಜೆ ಸಾಲೋದಿಲ್ಲ ಅನ್ನುವಂತಹ ಕೆಲವು ಸಲ ವಾದಗಳಾಗಿರ್ಬೋದು. ಅಂಡ್ ಕಳಂಕ ಅಥವಾ ಕೆಲಸದ ಸ್ಥಳದಲ್ಲಿನ ಒಂದು ಪಕ್ಷಪಾತದ ಅಪಾಯ ಅನ್ನುವಂಥದ್ದು, ಅಂದ್ರೆ ಮಹಿಳೆಯರು ಅಂದ್ರೆ ಈ ಒಂದು ಲೈಕ್ ಅಂದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಹೆಚ್ಚು ಲಾಭವನ್ನ ಅಥವಾ ಹೆಚ್ಚು ಒಂದು ಪ್ರಾಫಿಟ್ ಅನ್ನ ತಂದುಕೊಡುವಂಥದ್ದು ಅಥವಾ ಗಳಿಸುವಂಥದ್ದು ಉದ್ಯೋಗದಾತರ ಅಂದ್ರೆ ಎಂಪ್ಲಾಯರ್ಗಳ ಒಂದು ದೃಷ್ಟಿಕೋನ ಆಗಿರುತ್ತೆ. ವರ್ಷಕ್ಕೆ ಹನ್ನೆರಡು ರಜೆಗಳನ್ನ ಅದು ಕೂಡ ವೇತನ ಸಹಿತವಾಗಿ ಕಟ್ಟಿಕೊಡ್ಬೇಕು ಅಂತಂದಾಗ ಮೇ ಬಿ ಉದ್ಯೋಗದಾತರು ಮುಂದಿನ ದಿನಗಳಲ್ಲಿ ಮಹಿಳೆಯರನ್ನ ಹೆಚ್ಚು ಅಪಾಯಿಂಟ್ ಮಾಡ್ಕೊಳ್ದಲೇ ಇರುವಂಥದ್ದು, ಅಂದ್ರೆ ಉದ್ಯೋಗಕ್ಕೆ ತೆಗೆದುಕೊಳ್ಳದಲ್ಲೇ ಇರುವಂತಹ ಒಂದು ಏನು ಆ ಒಂದು ಮನಸ್ಥಿತಿ ಬೆಳೀತಾ ಬರ್ಬೋದು. ಅವಾಗ ಉದ್ಯೋಗವನ್ನ ಮಾಡ್ಬೇಕು ಅನ್ನುವಂತಹ ಮಹಿಳೆಯರಿಗೆ ಉದ್ಯೋಗ ಸಿಗ್ದಲೇ ಹೋಗ್ಬೋದು. ಈ ರೀತಿಯಾದಂತಹ ಒಂದು ನಡೆ ಆದ್ರೆ ಅದನ್ನ ಚೆಕ್ ಮಾಡೋದು ಯಾರು ಅನ್ನುವಂಥದ್ದು. ಅಂಡ್ ಮುಟ್ಟಾದಾಗ ಮುಟ್ಟಿನ ಒಂದು ರಜೆಯನ್ನು ಕೊಟ್ಟು ಅವರನ್ನು ಮನೆಯಲ್ಲೇ ಕುಂಡಿಸೋದ್ರ ಮೂಲಕ ಅಥವಾ ಕುಳ್ಳು ಕೂ ಲೈಕ್ ಕೂರಿಸೋದ್ರ ಮೂಲಕ ನಾವು ಇನ್ನೂ ಈ ಒಂದು ಟಬು ಅನ್ನುವಂತಹ ಅಂದ್ರೆ ಮುಟ್ಟಿನ ಸಮಯದಲ್ಲಿ ಮಹಿಳೆಯರನ್ನ ಒಂದು ಆ ಶುಚಿತ್ವದ ಒಂದು ಸಂಕೇತವಾಗಿ ನೋಡೋದು ಇನ್ನೂ ಹೆಚ್ಚಾಗುತ್ತೆ ಅನ್ನುವಂಥದ್ದು. ವೈದ್ಯಕೀಯವಾಗಿ ಅಥವಾ ನೀತಿಗಳ ಸಂಬಂಧಪಟ್ಟ ಹಾಗೆ ಇನ್ನೊಂದಷ್ಟು ಸುಧಾರಣೆಗಳು ಬೇಕು ಅನ್ನುವಂಥದ್ದು. ಅಂಡ್ ಈ ಒಂದು ಕಾನೂನನ್ನ ಯಾರು ಇಂಪ್ಲಿಮೆಂಟ್ ಮಾಡ್ತಾರೆ ಅಂದ್ರೆ ಖಾಸಗಿ ರಂಗದಲ್ಲಿ, ಅದರಲ್ಲೂ ಮುಖ್ಯವಾಗಿ ಪ್ರೈವೇಟ್ ಸೆಕ್ಟರ್ ಅಲ್ಲಿ ಇದು ಇಂಪ್ಲಿಮೆಂಟ್ ಆಗ್ತಾ ಇದೆಯಾ ಇಲ್ವಾ ಅನ್ನುವಂಥದ್ದು. ಅಂದ್ರೆ ಫಾರ್ ಎಕ್ಸಾಂಪಲ್ ಗಾರ್ಮೆಂಟ್ಸ್ಗಳಲ್ಲಿ ಅಥವಾ ಕನ್ಸ್ಟ್ರಕ್ಷನ್ ಸೈಟ್ಗಳಲ್ಲಿ ಕೆಲಸ ಮಾಡುವಂತಹ ಅಥವಾ ಮನೆ ಕೆಲಸಗಳಲ್ಲಿ ಕೆಲಸ ಮಾಡುವಂತಹ ಇರುವಂತಹ ಮಹಿಳೆಯರಿಗೆ ಈ ಒಂದು ರಜೆಯನ್ನ ದಕ್ಕುವಂತೆ ಸಿಗುವಂತೆ ಯಾರು ನೋಡ್ಕೊಳ್ತಾರೆ ಅನ್ನುವಂತಹ ವಾದಗಳಾಗಿರ್ಬೋದು. ಇವೆಲ್ಲವೂ ಕೂಡ ಕಳವಳಿಗಳು ಅಥವಾ ಟೀಕೆಗಳಾಗಿ ಕಂಡು ಬರ್ತವೆ. ಇವರ ನೋ ಗಮನಕ್ಕೆ ತೆಗೆದುಕೊಂಡು ಇದಕ್ಕೆ ಸೂಕ್ತ ಪರಿಹಾರಗಳನ್ನು ಒದಗಿಸುವುದ್ರ ಮೂಲಕ ಇಡೀ ರಾಷ್ಟ್ರದಲ್ಲೇ ಮೊದಲ ರಾಜ್ಯವಾಗಿ, ಅಂದರೆ ಮಹಿಳಾ ಉದ್ಯೋಗ ಸ್ನೇಹಿಯಾದಂತಹ ಈ ಒಂದು ಉಪಕ್ರಮವನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರ ಇಡೀ ರಾಷ್ಟ್ರದಲ್ಲೇ ಮೊದಲ ರಾಜ್ಯವಾಗಿ ಹೊರಹೊಮ್ಮಿದೆ. ಯಾವುದೇ ಟೀಕೆಗಳು ಬಂದರೂ ಕೂಡ ರಾಜ್ಯ ಸರ್ಕಾರ ಇದರಿಂದ ಹಿಂದೆ ಬರ್ದಲೆ ಇದರಲ್ಲಿ ಇನ್ನೂ ಹೆಚ್ಚು ಸುಧಾರಣೆಗಳನ್ನ ಮಾಡೋದು ಹೇಗೆ ಅಂತ ಅನ್ನೋದ್ರ ಕಡೆ ಗಮನವನ್ನು ಹರಿಸುತ್ತಾ ಮುಂದೆ ಹೋಗಬೇಕು ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಏನ್ ಮಾಡ್ತಾ ಇದ್ದೀನಿ. Thank you.